ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. muddebihal ಪಟ್ಟಣದ ವಿದ್ಯಾನಗರದ ಹೋಳ್ಕರ್ ಕಾಲೋನಿಯಲ್ಲಿರುವ Abhyudaya ಪಿಯು ಸೈನ್ಸ್ ಕಾಲೇಜಿನಲ್ಲಿ February ಎರಡರಂದು ಬೆಳಗ್ಗೆ ಹನ್ನೊಂದಕ್ಕೆ ಹೋಳ್ಕರ್ ಸ್ಕಾಲರ್‌ಶಿಪ್ ಎಕ್ಸಾಂ ಆಯೋಜಿಸಲಾಗಿದ್ದು, ಪರೀಕ್ಷೆಯಲ್ಲಿ ಆಯ್ಕೆಯಾಗುವ ಮೊದಲ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಎರಡು ವರ್ಷದ ಉಚಿತ ಶಿಕ್ಷಣ ನೀಡುವುದಾಗಿ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ನಿರ್ದೇಶಕ ಕಿರಣ್ ಮದರಿ ತಿಳಿಸಿದ್ದಾರೆ.
ಅಹಲ್ಯಾದೇವಿ ಹೋಳ್ಕರ್ ಸ್ಕಾಲರ್‌ಶಿಪ್ ಎಕ್ಸಾಂ ಎರಡ್ ಸಾವಿರದ ಇಪ್ಪತ್ತೈದು. ಈ ಎಕ್ಸಾಮ್ನಲ್ಲಿ ಪಾಸಾದ ಮೊದಲು ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುವುದು ಎರಡು ವರ್ಷಗಳ ಕಾಲ. ಮತ್ತು ಇದು ಈ ಎಕ್ಸಾಮು ಬರೇ ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಅಷ್ಟೇ ಇರೋದಿಲ್ಲ, ಎಲ್ಲ ಸಾಮಾನ್ಯ ಜನರಿಗೆ ಎಲ್ಲರಿಗೂ ಇರ್ತೈತಿ. Only for S L C students. ಈ ಎಕ್ಸಾಮ್ ನಾಳೆ ಎರಡನೇ ತಾರೀಕು ಸಂಡೇ ಇದೆ ಸರ್. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಕ್ಸಾಮ್ ಚಾಲೂ ಮಾಡ್ತೀವಿ.
ಪರೀಕ್ಷೆಯಲ್ಲಿ ಋಣಾತ್ಮಕ ಅಂಕ ಇರುವುದಿಲ್ಲ. ಪ್ರಥಮ ಬಹುಮಾನ ಪಡೆದುಕೊಳ್ಳುವ ವಿದ್ಯಾರ್ಥಿಗೆ ಅರವತ್ತೈದು ಸಾವಿರ ರು ಸ್ಕಾಲರ್‌ಶಿಪ್, ಹತ್ತು ಸಾವಿರ ರೂಪಾಯಿ ನಗದು. ದ್ವಿತೀಯ ಬಹುಮಾನ ಪಡೆದುಕೊಳ್ಳುವ ವಿದ್ಯಾರ್ಥಿಗೆ ಅರವತ್ತೆರಡು ಸಾವಿರ ರು ಸ್ಕಾಲರ್‌ಶಿಪ್, ಏಳು ಸಾವಿರ ರೂಪಾಯಿ ನಗದು. ಮೂರನೇ ಸ್ಥಾನ ಪಡೆಯುವ ವಿದ್ಯಾರ್ಥಿಗೆ ಅರವತ್ತು ಸಾವಿರ ರು ಸ್ಕಾಲರ್‌ಶಿಪ್, ಐದು ಸಾವಿರ ರು ನಗದು. ನಾಲ್ಕನೇ ಬಹುಮಾನ ಪಡೆಯುವ ವಿದ್ಯಾರ್ಥಿಗೆ ಐವತ್ತೆಂಟು ಸಾವಿರ ರು ಸ್ಕಾಲರ್‌ಶಿಪ್, ಮೂರು ಸಾವಿರ ರೂಪಾಯಿ ನಗದು. ಐದನೇ ಬಹುಮಾನ ಪಡೆಯುವ ವಿದ್ಯಾರ್ಥಿಗೆ ಐವತ್ತೇಳು ಸಾವಿರ ರು ಸ್ಕಾಲರ್‌ಶಿಪ್, ಎರಡು ಸಾವಿರ ರೂಪಾಯಿ ನಗದು ಬಹುಮಾನ ನೀಡಲಾಗುತ್ತದೆ. ಸಂಸ್ಥೆಯ ಆಡಳಿತಾಧಿಕಾರಿ ಬಿಜಿ ಬಿರಾದಾರ್, ಪ್ರಾಚಾರ್ಯ ಎಂಎ ದನ್ನೂರ್ ಮಾತನಾಡಿದರು.
ಎಲ್ಲ ಪಾಲಕರು ಮತ್ತು ವಿದ್ಯಾರ್ಥಿಗಳಿಗೆ ಮೆಚ್ಚುಗೆಗೆ ಪಾತ್ರವಾಗಿರ್ತಕ್ಕಂಥ ಏಕೈಕ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಅಂದ್ರೆ ಅದು ಅಭ್ಯುದಯ ವಿಜ್ಞಾನ ಮಹಾವಿದ್ಯಾಲಯ ಅಂತೇಳಿ ಹೇಳಲಿಕ್ಕೆ ನಾವು ಹೆಮ್ಮೆ ಹೆಮ್ಮೆ ಪಡ್ತೀವಿ. ಯಾಕಂತಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಮೂಲ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಿಕ್ಕೆ ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಎನ್ ಮದರಿ ಸಾಹೇಬರೇ ಕಾರಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಬೇರೆ ಬೇರೆ ಆಂಧ್ರ, ತೆಲಂಗಾಣ, ಆನಂತರ ಬೆಂಗಳೂರು, ಆನಂತರ ಬೇರೆ ಬೆಳಗಾವಿ, ಹಿಂಗ ಕೇರಳ, ಬೇರೆ ಬೇರೆ ಕಡೆಗಳಿಂದ ಅನುಭವಿಕ ಉಪನ್ಯಾಸಕ ವರ್ಗದವರನ್ನ ಕರೆಸಿ ಇಲ್ಲಿ ಪಾಠ ಬೋಧನೆಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಮದರಿ ಸಾಹೇಬರು ಈ ಒಂದು ಪ್ರೋತ್ಸಾಹ ಇಷ್ಟೆಲ್ಲ ಇಷ್ಟೊಂದೆಲ್ಲ ವಿದ್ಯಾರ್ಥಿಗಳ ಒಂದು ಆ, ಪ್ರಗತಿಗೆ ಪ್ರತಿ ವರ್ಷ ನೂರಕ್ಕೆ ನೂರು ರಿಸಲ್ಟ್ ಆಗಲಿಕ್ಕೆ ಕಾರಣವೂ ಕೂಡ ನಮ್ಮ ಮದರಿ ಸಾಹೇಬರ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೇರಳ ಇಲ್ಲೇ ನಾವು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡಕತ್ತೀವಿ. ಅತಿ ಆ, ಬಹಳ ಅನುಭವವುಳ್ಳ ಶಿಕ್ಷಕರದಾರ. ಇನ್ನೂ ಈ ವರ್ಷದಿಂದ ನಾವೇನ್ ಮಾಡತ್ತೀವಿ, ಇನ್ನೂ ಹೆಚ್ಚಿನದಾಗಿ ನೀಟಿಗೆ ಒಂದು ಹೆಚ್ಚಿನ ಪ್ರಾಶಸ್ತ್ಯತೆ ಕೊಡಾಕತ್ತೀವಿ.
ಈ ಮುಂದಿನ ದಿನಗಳಲ್ಲಿ ನಾವು ಈ ಕಾಲೇಜ್ಲಿಂದ ನೀಟ್ ನಾವು ರ್ಯಾಂಕ್ ತಂದು ಕೊಡ್ತೀವಿ ಅನ್ನೋ ಭರವಸೆಯನ್ನು ನಾವು ಕೊಡ್ತೀವಿ.
ಪರೀಕ್ಷೆ ಬರೆಯಲು ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಜೀರೋ ಒಂದು ಎಂಟು ನಾಲ್ಕು ಏಳು ಎರಡು ಒಂದು ಒಂದು ಹಾಗೂ ಒಂಬತ್ತು ಆರು ಎಂಟು ಆರು ಎರಡು ಆರು ನಾಲ್ಕು ಏಳು ಒಂದು ಜೀರೋಗೆ ಸಂಪರ್ಕಿಸಬಹುದಾಗಿದೆ ಎಂದು ತಿಳಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.